ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಈಗ ನಾನು ಸೊಪ್ಪಿನ ಸೊಪ್ಪು ಮಾಡಿಕೊಂಡಿದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹೊಟ್ಟೆಗೆ ಒಳ್ಳೆಯದು, ಕಣ್ಣಿಗೆ ಕೂಡ ಒಳ್ಳೆಯದು ಸೊಪ್ಪು ತಿನ್ನೋ ತಿನ್ನೋದ್ರಿಂದ. ವಾರಕ್ಕೆ ಒಂದ್ಸಲ ಆಗಲಿ ಮಾಡ್ಕೊಂಡು ತಿನ್ನಿರಿ, ಕಣ್ಣಿಗಂತೂ ತುಂಬಾ ಒಳ್ಳೆಯದು. ಸೊಪ್ಪು ದಿನ ಡೈಲಿ ತಿಂದ್ರು ಕೂಡ ಒಳ್ಳೆಯದು. ನಾನು ಅದಕ್ಕೆ ಮೊನ್ನೆ ಫುಲ್ಲು ಗದ್ದೆಗೆ ಹೋಗಿದ್ದೆ, ಫುಲ್ಲು ಜಾಸ್ತಿ ಸೊಪ್ಪು ತಂದಿದ್ನಿ. ಅದಕ್ಕೆ ಮಾಡೋದು ತೋರ್ಸೋಣ ಅಂತ ನೀವು ಮಾಡೋದು ತೋರಿಸ್ತಾ ಇದ್ದೀನಿ. ಏನು ಸೊಪ್ಪು ಅಂತ ತೋರಿಸ್ತೀನಿ ನೋಡಿ. ಕೆಂಪೆರುವೆ ಸೊಪ್ಪ, ಕೆಂಪೆರುವಿ ಸೊಪ್ಪು, ಇದು ದಂಟಿನ ಸೊಪ್ಪು, ಇದು ಗೊಂಟೆರಿಯ ಪ ಸೊಪ್ಪು ಅಂತಾರೆ. ಇದು ಒಂದು ಸೊಪ್ಪು. ಮೂರು ಸೊಪ್ಪು ಹಾಕಿದ್ದೀನಿ. ಏನಿಲ್ಲಪ್ಪ ಅಂದರೆ ಇದ್ರಾಗ ನಾವು ನಾಲ್ಕು ಐಟಮ್ ಸೊಪ್ಪು ಇದೆ, ಇದೆಲ್ಲ ಹಾಕಿ ಒಂದು ಸೊಪ್ಪು ಮಾಡೋದು ತೋರಿಸ್ತಾ ಇದ್ದೀನಿ. ರೊಟ್ಟಿಗೆ ಚಪಾತಿಗೆ ಚೆನ್ನಾಗಿರ್ತದೆ. ಅದು ಏನು ಹೆಂಗೆ ಮಾಡ್ಬೇಕಂತ ನಿಮ್ಗೆ ಹೇಳ್ಕೊಡ್ತೀನಿ, ನೋಡೋಣ ಬನ್ನಿ. ನೋಡಿ, ಚಿಕ್ಕ ಚಿಕ್ಕದಾಗಿ ಹಿಂಗೆ ಕಟ್ ಮಾಡ್ತಾ ಇದ್ದೀನಿ. ಇದು ಕಟ್ ಮಾಡಿ ನೀರಲ್ಲಿ ತೊಳಿಬೇಕು ಒಂದು ಎರಡು ಮೂರು ಸಲ ನೀಟಾಗಿ, ಒಂದು ಎರಡು ಮೂರು ಸಲ ತೊಳಿತೀನಿ ಕಟ್ ಮಾಡಿದ ಮೇಲೆ. ಎಂಟು ಕಟ್ಟು ಪಲ್ಯ ತೊಗೊಂಡಿದ್ದೀನಿ. ಚೆನ್ನಾಗಿ ಕಟ್ ಮಾಡಿ ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳೆದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಪಾತ್ರೆ ಬಿಸಿಯಾಗಿದೆ, ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ನೋಡಿ ಹಸಿರು ಕಾಣ್ತದೆ, ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ, ಚೆನ್ನಾಗಿ ಫ್ರೈ ಮಾಡಬೇಕು ಇವು. ನೋಡಿ, ಕಲರ್ ಚೇಂಜ್ ಆಗಿದೆಲ್ಲ. ಈ ಸಮಯದಲ್ಲಿ ಟೇಸ್ಟ್ಗೋಸ್ಕರ ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ ನೋಡಿ, ಇದು ಹಾಕ್ತಾಯಿದ್ದೀನಿ ಇದರಲ್ಲಿ. ಚೆನ್ನಾಗಿ ಫ್ರೈ ಮಾಡಬೇಕು. ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ, ಒಬ್ಬೊಬ್ಬರು ಬೆಳ್ಳುಳ್ಳಿ ಹಾಕಲ್ಲ, ನಾನು ಹಾಕಿದ್ದೀನಿ ಟೇಸ್ಟ್ಗೋಸ್ಕರ. ಸುಮ್ಮನೆ ಚೆನ್ನಾಗಿ ಟೇಸ್ಟ್ ಒಂದೊಂದು ಬಾಯಲ್ಲಿ ಸಿಕ್ಕರೆ ಚೆನ್ನಾಗಿರ್ತೈತಿ, ಗ್ಯಾಸ್ ಕೂಡ ಬರಲ್ಲ ಹೊಟ್ಟೆ, ಅದಕ್ಕೋಸ್ಕರ ನಾನು ಹಾಕಿದ್ದೀನಿ. ಹೊಟ್ಟೆಗೆ ಒಳ್ಳೇದೇ ಇದು ಬೆಳ್ಳುಳ್ಳಿ ಹಾಕಿದ್ರಿಂದ. ನೀವು ಇಷ್ಟ ಇದ್ರೆ ಹಾಕಿದ್ರೆ, ಇಷ್ಟ ಇಲ್ಲ ಅಂದರೆ ಹಾಕ್ಯಬಾರ್ದು. ಈಗ ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಐದರಿಂದ ಆರು ತೊಗೊಂಡಿದ್ದೆ ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಕರಿಬೇವು ಕೂಡ ಹಾಕ್ತಾಯಿದ್ದೀನಿ, ಒಂದು ಎರಡು ಸಲ ಕರಿಬೇವು ತೊಗೊಂಡಿದ್ದೀನಿ.
ಚೆನ್ನಾಗಿ ಫ್ರೈ ಆಗಬೇಕು ಇದೆಲ್ಲ. ಬೆಳ್ಳುಳ್ಳಿ ತಿನ್ನೋದ್ರಿಂದ ಒಳ್ಳೇದೇನೆ ಅದು. ಅದು ಏನು ನೀವು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಬೆಳ್ಳುಳ್ಳಿ ಹಾಕಿದ್ರು ಕೂಡ ನಿಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಹಸೆದೇ ತಿಂತಾರೆ ಬೆಳ್ಳುಳ್ಳಿ. ಈಗ ನೋಡು, ಈ ಸಮಯದಲ್ಲಿ ನನ್ನ ಕಲರ್ ಚೇಂಜ್ ಆಗಿದೆ ಅಲ್ವಾ, ನೋಡಿ ನೋಡ್ತಾ ಇರ್ಬೋದು ಈರುಳ್ಳಿ ಅದೆಲ್ಲ. ಈ ಸಮಯದಲ್ಲಿ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ಸೊಪ್ಪು ಇಷ್ಟೆಲ್ಲ ತೊಗೊಂಡಿದ್ದೇನಲ್ವಾ, ಇದು ಸ್ವಲ್ಪ ಆಗ್ಬಿಡ್ತೈತೆ ಸೊಪ್ಪು. ಏನಪ್ಪ ಇಷ್ಟೆಲ್ಲ ಸೊಪ್ಪು ತೊಗೊಂಡಾಳ ಅಂತ ಅನ್ಕೊಂಡಿರ್ಬೋದು. ಬೆಂದ ಮೇಲೆ ಸ್ವಲ್ಪ ಹಾಕ್ತಾಯಿದ್ದೀನಿ ಸೊಪ್ಪೆಲ್ಲ. ಈಗ ನೋಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಮೇಲೆ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಾಂದ್ರೆ ಅಲ್ಲೇ ಒತ್ತಿ ಹೋಗ್ಬಿಡ್ತದೆ. ನೋಡಿ ಈರುಳ್ಳಿ ಒತ್ತಿ ಹೋಗ್ತಿದೆ. ಸ್ವಲ್ಪ ಸೊಪ್ಪು ಹಾಕ್ಕೊಂಡು ಫಸ್ಟ್ ಹಿಂಗೆ ಅನ್ಕೋಬೋದು. ಕೆಳಗೆ ಮೇಲೆ ಮಾಡಿದ್ದೀನಿ ನೋಡಿ. ಇದೆಲ್ಲ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. ಅಷ್ಟೆಲ್ಲ ಫುಲ್ ಚ ಸೊಪ್ಪು ಹಾಕಿದ್ದೀನಿ. ಈಗ ಎಷ್ಟಾಗಿದೆ ನೋಡಿ. ಕುದ್ದು ಕುದ್ದು ಇನ್ನೂ ಕಡಿಮೆ ಆಗ್ತಾಯಿದೆ ಇದು ನೋಡಿ. ಈಗ ಅಡೆಕ ಮೇಕ ಮಾಡ್ತೇನೆ ಇದನ್ನ. ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನ. ಕಡಿಮೆ ಉರಿಯೋದಾಗ ಬ ಬೆನ್ಸ್ಕೋಬೇಕು. ಚೆನ್ನಾಗಿ ನೀಟಾಗಿ ಸ್ಮೂತಾಗಿ ಚೆನ್ನಾಗಿ ಆಗ್ತದೆ ಸೊಪ್ಪು. ಇನ್ನೂ ಕಡಿಮೆ ಆಗ್ತಾಯಿದೆ. ಕ್ವಾಲಿಟಿ ಜಾಸ್ತಿ ಆಗಿತ್ತಲ್ಲ ಅವಾಗ, ಎಷ್ಟು ಜಾಸ್ತಿ ಇತ್ತು, ಈಗ ಎಷ್ಟು ಕ್ವಾಲಿಟಿ ಕಡಿಮೆ ಆಗಿದೆ ನೋಡಿ. ಇನ್ನೂ ಕಡಿಮೆ ಆಗ್ತಾಯಿದೆ ಇದು ಕುದ್ಮೇಲೆ, ಬೆಂದಮೇಲೆ ನೋಡಿ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಮುಚ್ಚಿ ಹಾಕ್ತೀನಿ, ಆಮೇಲೆ ನಾನು ಉಪ್ಪು ಹಾಕ್ತೀನಿ ನೋಡಿ. ಮುಚ್ತಾ ಇದ್ದೀನಿ ಈಗ. ಈಗ ನೋಡು, ತೆಗೆದು ನೋಡೋಣ. ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ ನೋಡಿ, ಇನ್ನೂ ಕಡಿಮೆ ಆಗಿದೆ. ಜಾಸ್ತಿ ಎಷ್ಟು ಸೊಪ್ಪಿತ್ತು, ಇನ್ನೂ ಎಷ್ಟು ಕಡಿಮೆ ಆಗಿದೆ ಅಂದರೆ ಅಷ್ಟು ಕಡಿಮೆ ಆಗ್ತದೆ. ಇನ್ನೂ ಕಡಿಮೆ ಆಕ್ಯಂತ ಹೋಗ್ತೈತೆ. ಚೆನ್ನಾಗಿ ಕುದ್ದಂಗೆಲ್ಲ ಎಲ್ಲ ಬೆಂದ್ಬಿಡ್ತಾಯಿದೆ. ಅದು ಎಷ್ಟು ಸೊಪ್ಪಿದ್ರು ಕೂಡ ಫುಲ್ಲು ಬೆಂದ್ಬಿಡ್ತದೆ ಅದು ನೋಡಿ. ಎಷ್ಟು ನಾನು ಸೊಪ್ಪು ತೊಗೊಂಡಿದ್ನಿ, ಎಷ್ಟಾಗಿದೆ. ಇದು ಫುಲ್ ಆಗಿತ್ತು, ಈಗ ಎಷ್ಟು ಬಂದಿದೆ. ಇನ್ನೂ ಬೆಳೆಸಿದ್ರೆ ಇನ್ನೂ ಕಡಿಮೆ ಆಗ್ತಾಯಿದೆ. ಈ ಸಮಯದಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು.
ನೀವು ಉಪ್ಪು ನೋಡಿ ಹಾಕಿರಿ, ಬೇಕಂದ್ರೆ ಆಮೇಲೆ ಹಾಕ್ಕೋಬೋದು. ಯಾಕಂದರೆ ಇದು ಕುದ್ದ ಮೇಲೆ ಸ್ವಲ್ಪ ಆಗ್ಬಿಡ್ತೈತೆ, ಅವಾಗ ಜಾಸ್ತಿ ಉಪ್ಪು ಆಗ್ಬಿಡ್ತೈತಿ, ತಿನ್ನೋಕ್ಕಾಗಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಹತ್ತು ನಿಮಿಷ ಬಿಡೋಣ ಇದು ನೀಟಾಗಿ. ನೋಡಿ, ಈಗ ನೀಟಾಗಿ ಎಲ್ಲ ನಾನು ಮಿಕ್ಸ್ ಮಾಡಿದ್ದೀನಲ್ವ. ಈಗ ಇನ್ನೊಂದು ಹತ್ತು ನಿಮಿಷ ಮೀಡಿಯಮ್ ಊರಲ್ಲಿ, ಜಾಸ್ತಿ ಉರಿಡ್ಬೇಕು ಹೋಗ್ಬೇಡ್ರಿ. ಚೆನ್ನಾಗಿ ಬೆನ್ಬೇಕು ಆ ಸೊಪ್ಪು ಎಲ್ಲ, ಇದು ದಿಂಡೆಲ್ಲ ಇರ್ತೈತಲ್ವ, ಚೆನ್ನಾಗಿ ಬೆನ್ಕೋಬೇಕು. ನಾನೀಗ ನೋಡು ಒಂದು ಹತ್ತು ನಿಮಿಷ ಮುಚ್ಚಿ ಹಾಕ್ತಾ ಇದ್ದೀನಿ, ಆಮೇಲೆ ನೋಡೋಣ. ಮೀಡಿಯಮಲ್ಲಿ ಉರಿಟ್ಕರಿ, ಜಾಸ್ತಿ ಉರಿಡ್ಬೇಡ್ರಿ. ನೋಡಿ, ಒಂದು ಐದು ನಿಮಿಷ ಒಂದು ಐದು ನಿಮಿಷ ಬಿಟ್ಟಿದ್ನೆಲ್ಲ, ಈಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಸೊಪ್ಪು ಇತ್ತು, ಎಷ್ಟಾಗಿದೆ ಅಂತ ನೋಡಿ. ನೋಡಿ, ಎಂಟು ಕಟ್ಟು ಸೊಪ್ಪು ಇಷ್ಟಾಗಿದೆ ನೋಡಿ. ಎಳೆದಿದ್ರಂತೂ ಇನ್ನೂ ಕರಿಗೆ ಹೋಗ್ಬಿಡ್ತಾಯಿದೆ ಇದು ಎಳೆಯದು ಪಲ್ಯ, ಅದಕ್ಕೆ ಕರಿಗೆ ಹೋಗ್ಬಿಡುತ್ತೆ ಎಲ್ಲ ಚೆನ್ನಾಗಿ ನೀಟಾಗಿ. ಈ ಸಮಯದಲ್ಲಿ ನಾನು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಹಸಿದು ಹಾಕಿದರೆ ಈಗ ಬಿಸಿಗೆ ಸ್ಮೆಲ್ ಬಂದ್ಬಿಡ್ತೈತೆ ಅಂತ ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಇದ್ರಾಗ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಟೇಸ್ಟ್ ಚೆನ್ನಾಗಿರ್ತೈತೆ ಕೊಬ್ಬರಿ ಹಾಕಿದ್ರೆ. ಹಸಿದು ಕೂಡ ಹಾಕ್ಯಬೋದು. ಈ ಬಿಸಿಗೋಸ್ಕರ ನೈಟ್ಗೆಲ್ಲ ಉಳಿದ್ರೆ ಮತ್ತೆ ಸ್ಮೆಲ್ ಬಂದ್ಬಿಡ್ತೈತೆ ಅಂತ ನಾನು ಒಣ ಕೊಬ್ಬರಿ ಹಾಕಿದ್ದೀನಿ. ನೀವು ಒಣ ಕೊಬ್ಬರಿ ಹಾಕಿರಿ ಬಿಸಿ ಕಾಲದಲ್ಲಿ. ಈಗ ಹಸಿ ಕೊಬ್ಬರಿ ಮಾತ್ರ ಈ ಸ ಈ ಸಮಯದಲ್ಲಿ ಹಾಕೋಕೆ ಹೋಗ್ಬೇಡ್ರಿ. ತಂಪಿದ್ದಾಗ ಹಾಕಿದ್ರೆ ಅದೇನಾಗಲ್ಲ. ನೋಡಿ, ಇದು ಹಾಕಿದ್ದೀನಿ, ಇದು ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡ್ತಾಯಿದ್ದೀನಿ ನೀಟಾಗಿ ಎಲ್ಲ ಒಂದ್ಕೆನಕ್ಕೆ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಇಟ್ಟರೆ ಇದು ಪಲ್ಯ ರೆಡಿ ಆಗ್ತದೆ. ರೊಟ್ಟಿಗೆ ಆಗ್ಬೋದು, ಚಪಾತಿಗೆ ಆಗ್ಬೋದು, ಚೆನ್ನಾಗಿರ್ತೈತೆ. ಅನ್ನ ಕೂಡ ಕಲ್ಸ್ಕೊಂಡು ತಿನ್ಬೋದು. ಆರೋಗ್ಯಕ್ಕೆ ಇದೇನು ಒಳ್ಳೆಯದೇ. ನೋಡಿ, ಎಲ್ಲ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ನೀರಿನ ಅಂಶ ಎಲ್ಲ ಹೋಗ್ಬೇಕು, ನೀರು ಇರಬಾರ್ದು ಇದರಲ್ಲಿ. ಒಂದು ಹನಿ ನೀರು ಹಾಕಿ ಅದೇ ಅದೇ ಸೊಪ್ಪಲ್ಲೇ ನೀರು ಇರೋದ್ರಲ್ಲೇ ಬೆನೆಸ್ಬೇಕಿದು. ನೋಡಿ, ಈಗ ನಂದು ಎರಡು ನಿಮಿಷ ಒಂದು ಐದು ನಿಮಿಷ ಮುಚ್ಚಿಟ್ಬಿಡೋಣ ಇದನ್ನ. ಅದು ರೆಡಿ ಆಗ್ತದೆ ಸೊಪ್ಪು. ನೋಡಿ, ಮುಚ್ತಾ ಇದ್ದೀನಿ. ನೋಡಿ, ಈಗ ಆಗಿದೆ. ಈಗ ಆಫ್ ಮಾಡ್ತಾ ಇದ್ದೀನಿ. ಈಗ ಆಫ್ ಮಾಡಿದ್ದೀನಿ. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ. ಈ ಒಂದು ಪಾತ್ರೆಯಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ನಾಲ್ಕು ಐಟಮ್ ಪಲ್ಯ ಹಾಕಿ ಮಾಡಿದ್ದೀನಿ, ತುಂಬ ಟೇಸ್ಟಾಗಿರ್ತೈತಿ. ನೀವು ಹೇಳ್ಬೋದು, ಎಲ್ಲರಿಗೂ ಗೊತ್ತಿರ್ಬೋದು, ಸೊಪ್ಪು ತಿಂದರೆ ಎಲ್ಲ ಒಳ್ಳೇದು, ಕಣ್ಣಿಗೆ ಒಳ್ಳೇದು, ಹೊಟ್ಟೆಗೆ ಒಳ್ಳೇದು, ಮೈಕೈ ನೋವಿಗೆಲ್ಲ ಒಳ್ಳೇದು. ಸೊಪ್ಪು ವಾರದಾಗ ಒಂದು ಎರಡು ಸಲನಾಗಲೂ ಮಾಡ್ಕೊಂಡು ತಿನ್ನಿರಿ. ಇವತ್ತು ಮಾಡಿದ್ದೀನಿ, ಟೇಸ್ಟ್ ಹೇಗಿದೆ ಅಂತ ಹೇಳ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕಿರಿ, ನನಗೆ ಹೆಲ್ಪ್ ಮಾಡಿರಿ. ನಾನು ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ, ಆಶ್ರಯಿಸಿ. ಈಗ ಯಾಕಂದರೆ ನಾನು ಈಗ ಹೊಸ್ದಾಗಿ ವಿಡಿಯೋ ಮಾಡ್ತಾಯಿದ್ದೀನಿ, ಆ ವಿಡಿಯೋದ ಮುಂದೆ ಮಾತಾಡೋಕ್ಕೆ ನನಗೆ ಭಯ ಆಗ್ತಾಯಿದೆ. ಇನ್ನು ಹೋಗ್ತಾ ಹೋಗ್ತಾ ನಾನು ಕಲಿತಾ ಇದ್ದೀನಿ, ನನಗೆಲ್ಲದು ಹೆಲ್ಪ್ ಮಾಡಿರಿ.
ನೋಡ್ತಾ ಇದ್ದೀರಲ್ಲ, ರೊಟ್ಟಿ ಆ, ಪಲ್ಯ ಸೌತೆಕಾಯಿ ಜೊತೆಗೆ ತಿಂದೆ ತುಂಬ ಚೆನ್ನಾಗಿರ್ತದೆ. ಆ, ನಮ್ಮಮ್ಮ ಎಲ್ಲ ಅಡುಗೆ ಮಾಡಲ್ಲ, ಅವೆಲ್ಲ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೆ ಹೆಲ್ಪ್ ಮಾಡಿ ಅದು. Thank you.